ಅವರು ವಾಪಸ್ ತಗೋಬೇಕು. ನಾ ರಾತ್ರಿ ಅವರಿಗೆ ಹದಿನೈದು ನಿಮಿಷ ಮಾತಾಡೀನಿ. ಹದಿನೈದು ನಿಮಿಷ ಮಾತಾಡಿ ಅವರು ಇಲ್ಲ ಬುದ್ಧಿ ಮುಂದಿನ ವರ್ಷ ನಾ ತಗೋತೀನಿ ವಾಪಸ್, ಮುಂದಿನ ವರ್ಷ ತಗೋತೀನಿ ಸರ್, ಮುಂದಿನ ವರ್ಷ ತಗೊಂಬಂದು ಈಗ ತಗೋರಲ್ಲ, ಅದರ ವ್ಯತ್ಯಾಸ ಏನಾಗ್ತದ ಅಂತ ನಾ ಎಷ್ಟು ತಿಳಿಸಿ ಹೇಳಿದ್ರು ಅವರು ಆಲೋಚನೆ ಮಾಡ್ತೀನಿ ಆಲೋಚನೆ ಮಾಡ್ತೀನಿ ಅಂತ ಫೋನ್ ಇಟ್ಬಿಟ್ರು. ಅದಕ್ಕೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅದಕ್ಕೆ ಇದು ಬಸವಣ್ಣನ ಈ ನಾಲ್ಕು ದಿನ ಅದ ಇವತ್ತಿಗೆ, ಇಪ್ಪತ್ತು ಆರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಎರಡು ಮೂರು ದಿವಸ ಮಾತ್ರ ಅದ. ಎರಡು ಮೂರು ದಿವಸದ ಒಳಗಾಗಿ ನಾವು ಚಂದ ಪ್ಲಾನ್ ಮಾಡಿ ಬಿದರಿಯವರು ವೀರಶೈವ ಮಹಾಸಭಾ ಮುಂದೆ ಹೋಗಿ ಕೂ ಧರಣಿ ಕೂಡ್ಬೇಕು, ಎಲ್ಲ ಜಿಲ್ಲಾ ಪ್ರತಿನಿಧಿಗಳು ಎಲ್ಲ ಬಸವ ಸಂಘಟನೆಯವರು ಅಲ್ಲಿ ಹೋಗಿ ಧರಣಿ ಕೂಡ್ಬೇಕು, ಅಥವಾ ಬಿದರಿಯವ್ರ ಮನೆ ಮುಂದೆ ಹೋಗಿ ಕೂಡ್ಬೇಕು. ನಾವೆಲ್ಲ ಆಲೋಚನೆ ಮಾಡಿ ಇದಕ್ಕೆ ತೀಕ್ಷಣ ಪ್ರತಿಕ್ರಿಯೆ ಮಾಡಿದ್ರೆ ಮಾತ್ರ ಇದು ಅವ್ರು ವಾಪಸ್ ತಗೋತಾರೆ ವಿನಃ ನಾವ್ ಎಲ್ಲೋ ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಟ್ರೈಕ್ ಮಾಡಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ರೆ ಅವರು ಅದಕ್ಕೆ ಜಗ್ಗಂಗ ಲಕ್ಷಣಗಳು ನನ್ನ ಕಂಡು ಬಂದಿಲ್ಲ. ಆ ದೃಷ್ಟಿಯಿಂದ ನಾವೆಲ್ಲರೂ ಸೇರಿ ಎರಡು ಮೂರು ದಿವಸದಾಗ ಅದೇನಂತಿರಲ್ಲ ನೀವು ಹುಕ್ ಅಂಡ್ ಕುಕ್ ಅಂತ, ಆ ಹಾ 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 ಮಾಡು ಇಲ್ಲ ಮಡಿ ಇದು.